ಲೇಡಿ ಮೌಂಟ್ ಬ್ಯಾಟನ್ ಮತ್ತು ಪಂಡಿತ್ ನೆಹರು ಅವರ ನಡುವಿನ ಇಂಟಿಮೇಟ್ ಸಂಬಂಧಗಳೇನಿದ್ವು ಅವು ಭಾರತದ ವಿಭಜನೆಗೆ ಕಾರಣವಾದವು. ಬಹಳ ನೇರವಾಗಿ ಹೇಳ್ಬೇಕಂತಂದ್ರೆ ಇದು ನಮ್ಮ ತಲೆಮಾರಿಗೆ, ನಮ್ಮ ಮುಂದಿನ ತಲೆಮಾರಿಗೆ ಇನ್ನೂ ಶತಮಾನಗಳ ಕಾಲ ಚರ್ಚೆ ಆಗ್ತಕ್ಕಂಥ ವಿಷಯ. ಹಾಗಿದ್ದಲ್ಲಿ ಆ ಪತ್ರಗಳನ್ನು ಮುಚ್ಚಿಡ್ತಕ್ಕಂಥ ಅವಶ್ಯಕತೆ ಏನಿದೆ? If at all Pandit Nehru ಯಾರ್ದೋ ಯಾರೋ ಇಂದ ಇಂಪ್ರೆಸ್ ಆಗಿದ್ರು, ಅವರ ನಡುವೆ ಏನೋ ಪತ್ರ ವ್ಯವಹಾರಗಳಿದ್ದು, ಅವು ನಿಮ್ಮ ಖಾಸಗಿಯಾಗಿದ್ದು. ಇಂದಿರಾ ಗಾಂಧಿಯವರು ತಂದು ಅದನ್ನು ಮ್ಯೂಸಿಯಂಗೆ ಕೊಟ್ಟಾಗ ಆ ಪತ್ರಗಳನ್ನು ಯಾಕೆ ವಿಡ್ರಾ ಮಾಡಲಾಯಿತು, ಯಾಕೆ ತೆಗೆದಿಡ್ಲಾಯಿತು?
ಅವ್ರಿಗೆ ಯಾವುದೇ ತಕರಾರಿರಲಿಲ್ಲ.
ಅವ್ರ ಮಗಳು Daughter of Empire, Life as a Mountbatten, Pamela ಬರೀತಾಳೆ. Quite apart from the fact that neither my mother and nor Panditji had time to indulge in a physical affair, they were really alone. They were always surrounded by staff, police and other people. But Edwina found in Panditji the companionship and equality of spirit and intellect that she craved. ನೀವು ಅಫೇರ್ ಇತ್ತೋ ಇಲ್ವೋ ಅಂತಕ್ಕಂಥದ್ದು ಪ್ರಶ್ನೆ ಬೇರೆ. ಆದರೆ ನೀವು ಆ ಅಫೇರ್ ಭಾರತದ ವಿಭಜನೆ ಮೇಲೆ ಏನು ಪ್ರಭಾವ ಬೀರ್ತು, ಭಾರತ ಪಾಕಿಸ್ತಾನದ ಮೇಲೆ ಏನು ಪ್ರಭಾವ ಬೀರ್ತು, ಕಾಶ್ಮೀರದ ಸಂದರ್ಭದಲ್ಲಿ ಏನು ಪ್ರಭಾವ ಬೀರ್ತು, ಮೌಂಟ್ ಬ್ಯಾಟನ್ ಅಂದರೆ ಇವತ್ತಿಗೂ ನನ್ನ ನನಗೆ ಅರ್ಥ ಆಗದ ಸಂಗತಿ ಅಂದರೆ ಸ್ವತಂತ್ರ ಕೊಟ್ಟ ಮೇಲೂ ಲಾರ್ಡ್ ಮೌಂಟ್ ಬ್ಯಾಟನ್ರನ್ನ ಗವರ್ನರ್ ಜನರಲ್ ಆಗಿ ಮಾಡಿದ್ಯಾಕೆ ಭಾರತದಲ್ಲಿ?